ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಏನಪ್ಪ ಇದು ಟ್ಯಾಕ್ಟ್ರಿದು ಏನೋ ಒಂದು ರೋಟೋರ್ದು ಹಾಕ್ಬಿಟ್ಟು ವಿಡಿಯೋ ಹಾಕಿದ್ದಾನೆ ಅನ್ಕೊಂತ ಇದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ಬಂದು ಕ್ಯಾರೆಟ್ ಬೆಳೆಗೆ ಉಳುಮೆ ಆಗಲಿ ಮತ್ತೆ ಬೆಳೆ ಯಾವ ರೀತಿ ಹಾಕ್ತಾರೆ ಅನ್ನೋ ಸಿಂಪಲ್ ಸ್ಟೆಪ್ಸ್ನೆಲ್ಲ ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ನಮ್ಮ ಚಾನಲಲ್ಲಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಇನ್ನು ಪ್ರಥಮವಾಗಿ ಕ್ಯಾರೆಟ್ ಬೆಳೆ ಚೂಸ್ ಮಾಡ್ಕೊಂಡಾಗ ಮುಖ್ಯವಾಗಿ ನಾವು ಉಳುಮೆ ಮೇಲೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಉಳುಮೆ ಅಂತ ಹೇಳಿದ್ರೆ ಯಾವ ರೀತಿ ಅಂದ್ರೆ, ಐದನೇಗಲ್ನ ಅಡ್ಡವಾಗಿ ಉದ್ದವಾಗಿ ಎರಡು ಸಾಲು, ಅಂದ್ರೆ ಒಂದು ಸಾಲು ಅಡ್ಡ ಹೊಡೆದ್ರೆ ಇನ್ನೊಂದು ಸಾಲು ಉದ್ದ ಹೊಡಿಬೇಕು. ಎಲ್ಲೂ ಆ ನೆಲನ ಇದು ತರ ಇಟ್ಕೊಂಬಾರ್ದು ಸ್ನೇಹಿತರೆ. ಸ್ವಲ್ಪ ಒಳಗಡೆವರೆಗೂ ಉಳುಮೆ ಆಯ್ತು ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಕ್ಯಾರೆಟ್ ಗೊತ್ತಿರುತ್ತಲ್ವಾ, ಬೇರು ಒಳಗಡೆ ಬಿಡೋ ಕಾರಣಕ್ಕೆ ನೆಲ ತುಂಬಾ ಚೆನ್ನಾಗಿ ಉಳುಮೆ ಆಗಿರ್ಬೇಕು. ಇನ್ನು ಇಷ್ಟೆಲ್ಲ ಆದ್ಮೇಲೆ ಈ ಎರಡ್ ಸಾಲ ಆದ್ಮೇಲೆ ಇನ್ನೊಂದ್ ಸಾಲು ಬಂದು ಕಲ್ಟಿವೇಟರ್ ಅಲ್ಲಿ ಏನಾದ್ರು ನೀವು ಹೊಡ್ಕೊಂಡ್ರೆ ಹೊಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾದ ಗುದ್ಲಿ ರೋಟ್ರ್ ಚಿಕ್ಕ ಟ್ಯಾಕ್ಟ್ರಿನಲ್ಲಿ ಹೊಡ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಚಿಕ್ಕ ಟ್ಯಾಕ್ಟ್ರಿನಲ್ಲಿ ಏನಕ್ಕಪ್ಪ ಹೊಡಿತಾ ಇರೋದು ಅಂತ ಹೇಳಿದ್ರೆ, ಇವ್ರು ಆಲ್ರೆಡಿ ಐದನೇಗ್ಲು ಎರಡು ಸಾಲು ಹೊಡೆದಿದ್ರು, ಒಂದ್ಸಲಿ ಕಲ್ಟಿವೇಟರ್ ಅಲ್ಲಿ ಹೊಡೆದಿದ್ರು. ಬಟ್ ಏನಂತ ಹೇಳಿದ್ರೆ ಮಳೆ ಬಿದ್ದು ಒಂದ್ ಸ್ವಲ್ಪ ನೆಲ ಕುಂತಂಗಾಗಿತ್ತು. ಆದ ಕಾರಣ ಸ್ವಲ್ಪ ಮಣ್ಣೆಲ್ಲ ಲೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಆ ದೊಡ್ಡ ಟ್ಯಾಕ್ಟ್ರಿ ಕರೆದ್ರೆ ನೆಲ ಎಲ್ಲ ಮತ್ತೆ ತುಳಿದು ಬಿಡ್ತದೆ ಅಂತ ಚಿಕ್ಕ ಟ್ಯಾಕ್ಟ್ರಿನ ಕರ್ಕೊಂಡು ಈ ರೀತಿ ಉಳುಮೆ ಮಾಡ್ತಾ ಇದಾರೆ ಸ್ನೇಹಿತರೆ. ಇನ್ನ ಈ ಟ್ಯಾಕ್ಟ್ರಿನಲ್ಲಿ ಉಳುಮೆ ಮಾಡೋದ್ರಿಂದ ನೆಲ ಅಷ್ಟೊಂದು ಕೂತ್ಕೊಳ್ಳೋದಿಲ್ಲ, ಮತ್ತೆ ಎಲ್ಲಾದ್ರೂ ಆ ಗಟ್ಟಿ ಇರೋದು ಏನಾದ್ರೂ ಸಿಕ್ತಂತ ಹೇಳಿದ್ರೆ ನೀಟಾಗಿ ಕಿತ್ತಾಕ್ಬಿಡ್ತದೆ. ಆದ ಕಾರಣಕ್ಕೆ ಈ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿದ್ದಾರೆ. ಇನ್ನ ಮುಖ್ಯವಾಗಿ ಸ್ಟಾರ್ಟಿಂಗ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಈ ಕಾರ್ಬೋಫೆರನ್ ಅಂತಾರೆ. ಆ ನೀವು ಕ್ಯಾರೆಟ್ಗಳಿಗೆ ಬಂದು ಯೂಸ್ ಮಾಡುವಾಗ ರೀಜೆಂಟ್ ಅಲ್ಟ್ರಾ ಬರುತ್ತೆ ನೋಡಿ, ಈ ರೀತಿ ಕಾರ್ಬೋಫೆರನ್ ಬರುತ್ತೆ. ನೆಲದಲ್ಲಿ ಯಾವ್ದಾದ್ರು ವೇಸ್ಟ್ ಹುಳುಗಳು ಅಂತ ಇಂಥ ಉತ್ಪತ್ತಿ ಆಗೋದಿದ್ರೆ ಇದರಲ್ಲಿ ಕಂಟ್ರೋಲ್ ಆಗುತ್ತೆ. ಇನ್ನು ಮೂಟೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಕ್ಯಾರೆಟ್ಗೆ ಕೊಟ್ಟಿಗೆ ಗೊಬ್ಬರ ತುಂಬಾನೇ ಪ್ರಮುಖ ಪಾತ್ರ ವಹಿಸುತ್ತೆ. ಕೆಲವೊಬ್ರು ಏನಂತ ಹೇಳಿದ್ರೆ ಮೂಟೆ ಗೊಬ್ಬರನು ಯೂಸ್ ಮಾಡ್ತಾರೆ, ಅಷ್ಟೊಂದಾಗಿ ರೆಕಮೆಂಡೇಶನ್ ಇಲ್ಲ. ಬಟ್ ಇವರು ಒಂದು ಮೂಟೆ ಅಷ್ಟು ಅರ್ಧ ಎಕರೆಗೆ ಆ ಇಪ್ಪತ್ತು ಇಪ್ಪತ್ತನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಕಾರ್ಬೋಫೆರಾನ್ ವಿಚಾರಕ್ಕೆ ಬಂದಾಗ ಒಂದು ಮೂರು ಕೆಜಿ ಅಷ್ಟು ಚೆಲ್ಲಿರ್ತಾರೆ. ಇನ್ನ ಆಮೇಲೆ ಬಂದು ಬೀಜದ ವಿಚಾರಕ್ಕೆ ಹೋದಾಗ ನಿಮ್ಗೆಲ್ಲ ಗೊತ್ತ ಗೊತ್ತೇ ಇರುತ್ತೆ, ನಮ್ ಕಡೆಗೆಲ್ಲ ಕ್ಯಾರೆಟ್ ಅಂದ್ರೆ ಫಸ್ಟ್ ನೆನಪಿಗೆ ಬರೋದು ಟಾಕಿನೇ. ಟಾಕಿ ಬ್ರ್ಯಾಂಡ್ ಅಲ್ಲಿ ಬಂದು ಸುಮಾರು ಒಂದು ಐದು ತರ ಇರ್ತದೆ. ಬಟ್ ಜಾಸ್ತಿ ಯೂಸ್ ಮಾಡೋದು ಬಂದು takii Sayuri ಮತ್ತೆ takii ತ್ರಿಬಲ್ ನೈನ್. ಇನ್ನು ನೂರು ಗ್ರಾಮ್ ಬೀಜದ ಬೆಲೆ ಬಂದು ನಿಮ್ಗೆ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಅಷ್ಟು ಇರುತ್ತೆ ಸ್ನೇಹಿತರೆ. ಇನ್ನ ಗಮನಿಸಬಹುದು, ಇಲ್ಲಿ ಜಾಸ್ತಿ ಉಷ್ಣಾಂಶ ಇದ್ದಾಗ ಆಗೋದಿಲ್ಲ, ಮಳೆ ಇದ್ದಾಗ ಆಗೋದಿಲ್ಲ, ಗಟ್ಟಿ ಮಣ್ಣಲ್ಲಿ ಆಗೋದಿಲ್ಲ ಅಂತ ಅವರೇ ಒಂದು ಇದನ್ನ ಕೊಟ್ಟಿರ್ತಾರೆ. ಇದೆಲ್ಲ ತೊಂದರೆಗಳಿತ್ತು ಅಂತ ಹೇಳಿದ್ರೆ ಒಡೆಯೋದಾಗ್ಲಿ, ಬೇರು ಸ್ಪ್ಲಿಟ್ ಆಗೋದಾಗ್ಲಿ, ಮತ್ತೆ ಗಂಟು ಕಟ್ಟೋದಾಗ್ಲಿ, ಈ ರೀತಿ ಎಲ್ಲ ಬರ್ತದೆ ಅಂತ ಬಿಟ್ಟು ಅವರೇ ಒಂದು ಪಾಂಪ್ಲೆಟ್ ಕೊಟ್ಟಿರ್ತಾರೆ. ಇದಕ್ಕೆ ಯಾವುದೇ ಏನೋ ಗ್ಯಾರಂಟಿ ಏನೋ ಕೊಡೋದಿಲ್ಲ, ಇದೇ ರೀತಿ ಆಗುತ್ತೆ ಅದೇ ರೀತಿ ಆಗುತ್ತೆ ಅಂತ ಫಸ್ಟ್ ಅವರು ಹೇಳ್ಬಿಟ್ಟು ಕೊಡ್ತಾರೆ. ಇನ್ನ ಕಳೆನಾಶಕದ ವಿಚಾರಕ್ಕೆ ಬಂದಾಗ ಕಳೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಂಟ್ರೋಲ್ ಮಾಡ್ಕೊಬೋದು. ಯಾವ್ದಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಿರ್ಬೋದು, oxyfluorfen twenty three point five percent ಅಂತ ಇರುತ್ತೆ, ಗೋಲ್ ಅಂತ ಬರುತ್ತೆ, ಗ್ಯಾಲಿಗನ್ ಬರುತ್ತೆ, ಆಕ್ಸಿ ಗೋಲ್ಡ್, ಆಕ್ಸಿ ಕ್ಲೀನ್ ಈ ತರ ಎಲ್ಲ ಬರುತ್ತೆ ಸ್ನೇಹಿತರೆ. ಇದ್ರ ಡೋಸೇಜ್ ಬಂದು ನಿಮ್ಮ ಅರ್ಧ ಎಮ್ ಎಲ್ ಇಂದ ಮುಕ್ಕಾಲ್ ಎಮ್ ಎಲ್ ಒಂದು ಲೀಟರ್ಗೆ ಬಳಕೆ ಮಾಡ್ಕೊಬೋದು ಸ್ನೇಹಿತರೆ. ಇದನ್ನ ಬಳಕೆ ಮಾಡೋದು ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಈಗ ನೀವು ಬೀಜ ಎಲ್ಲ ಚೆಲ್ಲಿದಾದ್ಮೇಲೆ ನಲವತ್ತ ಎಂಟು ಗಂಟೆ ಟೈಮ್ ಇರ್ತದೆ. ಅಂದ್ರೆ ನೀವು ನೆನೆಸಿ ನಲವತ್ತೆಂಟು ಗಂಟೆ ಟೈಮ್ ಇರ್ತದೆ. ನೆನೆಸಿದಾದ್ಮೇಲೆ ನೀವು ನಲವತ್ತೆಂಟು ಅವರಲ್ಲಿ ನೀವು ಯಾವಾಗಾದ್ರೂ ಮಾಡ್ಕೊಬೋದು. ಅಂದ್ರೆ ತೇವಾಂಶ ಚೆನ್ನಾಗಿರ್ಬೇಕು ಸ್ನೇಹಿತರೆ. ಈಗ ಒಂದ್ಸಲ ಇವತ್ತು ಚೆಲ್ಬಿಟ್ಟು ಬೀಜ ಚೆಲ್ಬಿಟ್ಟು ಇವತ್ತು ನೆನೆಸ್ತೀರಂದ್ರೆ ಆ ನೀವು ನಾಳೆನೂ ನೆನೆಸಿ ಅಥವಾ ನಾಳಿದ್ದು ಬೆಳಿಗ್ಗೆನೆ ತೇವಾಂಶದಲ್ಲಿ ಸ್ಪ್ರೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನ ಕ್ಯಾರೆಟ್ ಬೀಜ ಅಂತ ಹೇಳಿದ್ರೆ ಯಾವ ರೀತಿ ಇರುತ್ತೆ ಅಂತ ನೀವೇ ಗಮನಿಸ್ಬೋದು. ಈ ರೀತಿಯಲ್ಲಿ ಜೀರಿಗೆ ತರ ಇರ್ತದೆ. ಇನ್ನ ಚೆಲ್ಲೋ ವಿಚಾರಕ್ಕೆ ಬಂದಾಗ ನೋಡ್ತಿರ್ಬೋದು, ಈ ತರ ಪೈಪ್ಗಳು ಹಾಕೊಂಡು ಒಂದ್ ನಾವ್ ಎಷ್ಟು ನಮ್ ಕೈ ಆಡ್ಸಕ್ಕಾಗುತ್ತೋ ಅಷ್ಟಗಲ ಮಾತ್ರ ಪೈಪ್ ಹಾಕೊಂಡು ಚೆಲ್ಕೊಳ್ಳೋದು ಉತ್ತಮ ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ಪೈಪ್ ಹಾಕೊಂಡ್ಬಿಟ್ರೆ ನಮಗ್ ಬೀಜ ಅಷ್ಟರಲ್ಲೇ ಚೆಲ್ಕೊಂಡು ಪ್ಯಾಚ್ಗಳು ಪ್ಯಾಚ್ಗಳು ಇಲ್ದಿರ ನೀಟಾಗಿ ಚೆಲ್ಕೊಂಡು ಹೋಗ್ಬೋದು. ಇವಾಗ ಈ ಪೈಪ್ಗಳಿಲ್ಲ ಅಂತ ಹೇಳಿದ್ರೆ ಒಂದ್ ಕಡೆ ಚೆಲ್ಲಿರ್ತೀರಿ, ಒಂದ್ ಕಡೆ ಚೆಲ್ಲಲ್ಲ, ಆ ಕೈ ಎಷ್ಟಾಗ್ಲ ಆಡ್ಸಿರ್ತೀರ ಅಂತ ಇನ್ನೊಂದ್ ಸಾಲಲ್ಲಿ ಬರೋವಾಗ ಗೊತ್ತಾಗೋದಿಲ್ಲ. ಅದಕ್ಕೆ ಈ ರೀತಿ ಮೆಥಡ್ ತುಂಬಾ ಯೂಸ್ ಆಗುತ್ತೆ. ಇನ್ನ ಬೀಜ ಏನೋ ಚೆಲ್ಲಿದ್ದಾಯ್ತು. ಬೀಜ ಚೆಲ್ಲಿದಾದ್ಮೇಲೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಬೀಜನ ಮುಳುಗಿಸ್ಬೇಕು ಸ್ನೇಹಿತರೆ. ಬೀಜ ಮೇಲೆ ಇತ್ತಂತ ಹೇಳಿದ್ರೆ ಜರ್ಮಿನೇಷನ್ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿಯಲ್ಲಿ ಆ ಮುಳುಗಿಸ್ತಾರೆ. ಮುಳ್ಕಂಬಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ಮುಳುಗಿಸ್ತಾರೆ, ಮತ್ತೆ ಹಲ್ವೆನಲ್ಲಿ ಮುಳುಗಿಸ್ತಾರೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಆ ಬೀಜ ಅನ್ನೋದು ಮಣ್ಣೊಳಗಡೆ ಬಿದ್ದೋಗುತ್ತೆ, ಒಳಗಡೆ ಎಂಟೆಗಳ ಸೊಂದಲ್ಲಿ ಮಣ್ಣೊಳಗಡೆ ಹೋಗುತ್ತೆ. ಬೀಜ ಮುಳುಗಿಸ್ತೀನಿ ಅಂತ ಹೇಳ್ಬಿಟ್ಟು ಜಾಸ್ತಿ ಒಳಕ್ಕೂ ಇದ್ ಮಾಡಬಾರ್ದು. ಒಂದ್ ಅರ್ಧ ಇಂದ ಒಂದ್ ಇಂಚ್ ಇದ್ರೆ ತುಂಬಾ ಚೆನ್ನಾಗಿ ಜರ್ಮಿನೇಷನ್ ಬರುತ್ತೆ. ಸೊ ಅವರು ತೆಂಗಿನ ಒಂಬಳೆನಲ್ಲಿ ಇನ್ನ ಮುಳುಗಿಸ್ತಾ ಇರ್ತಾರೆ ಸ್ನೇಹಿತರೆ. ಇನ್ನು ಪ್ರಮುಖವಾಗಿ ಮಳೆಗಾಲ ಆಗಿರೋ ಕಾರಣಕ್ಕೆ ಆ ಮಳೆ ಜಾಸ್ತಿ ಬಿದ್ದಾಗ ಏನಾಗುತ್ತೆ, ಅಲ್ಲಲ್ಲಿ ನೀರುಗಳು ನಿಂತ್ಕೊಂಡ್ಬಿಡ್ತದೆ. ಆ ರೀತಿ ಏನಾದ್ರು ಗೊಜ್ಜು ಗೊಜ್ಜು ತರ ನೀರ್ ನಿಂತ್ಕೊಂತ ಅಂತ ಹೇಳಿದ್ರೆ ಆ ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ತೇವಾಂಶ ಜಾಸ್ತಿ ಆದ್ರೆ ಗಡ್ಡೆ ಒಡೆಯೋದು, ಮತ್ತೆ ಆ ಕವಲು ಬರೋದು, ಮತ್ತೆ ಈ ರೀತಿಯಾದ ತೊಂದರೆಗಳೆಲ್ಲ ಜಾಸ್ತಿ ಆಗುತ್ತೆ ಕ್ಯಾರೆಟ್ ಅಲ್ಲಿ ತೇವಾಂಶ ಜಾಸ್ತಿ ಆದ್ರೆ, ಮಳೆ ಬಿದ್ರೆ. ಆದ ಕಾರಣಕ್ಕೆ ಪ್ರತಿ ಒಂದು ಏಳು ಅಡಿಗೆ ಈ ರೀತಿಯಲ್ಲಿ ಬಂದು ಒಂದು ಕಾಲುವೆ ಮಾಡಿದ್ದೆ ಆದ್ರೆ ಅಲ್ಲಿ ಬೀಳುವಂತ ನೀರು ಕಾಲುವೆಗೆ ಬಂದ್ಬಿಟ್ಟು ಕಾಲುವೆಯಿಂದ ಹೊರಗಡೆಗೆ ಹೋಗ್ಬಿಡ್ತದೆ ಸ್ನೇಹಿತರೆ. ಈ ರೀತಿ ಮಾಡಿದ್ರೆ ತೇವಾಂಶ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೊಬೋದು, ಬೆಳೆನೂ ರೋಗದಿಂದ ಒಂದ್ ಸ್ವಲ್ಪ ಆ, ಇದಿಟ್ಕೊಬೋದು, ಮತ್ತೆ ವೇಸ್ಟೇಜ್ ಏನಿರ್ತದೆ ಅದರಲ್ಲೂ ಅದನ್ನು ಕಂಟ್ರೋಲ್ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ನೀಟಾಗಿ ಒಂದು ಏಳು ಅಡಿಗೆ ಒಂದೊಂದು ಕಾಲುವೆ ತೆಗೆದು ಬಿಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನ ಪೈಪ್ ಹಾಕೊಂಡಿರೋದು ಬಂದು ಸ್ಟ್ರೈಟ್ ಆಗಿ ಬರ್ಲಿ ಕಾಲುವೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಆದ್ಮೇಲೆ ಇನ್ನ ನೀರಾವರಿ ವಿಚಾರಕ್ಕೆ ಹೋದಾಗ ಮೊದಲೆಲ್ಲ ಬಂದು ನೀರು ಹರಿಸಿ ಹಾಯಿಸಿ ಬೆಳೀತಾ ಇದ್ರಿ. ಇವಾಗ ಅಷ್ಟೆಲ್ಲ ನೀರುಗಳಿಲ್ಲ, ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಆದ ಕಾರಣ ಸ್ಪ್ರಿಂಕ್ಲರ್ ಇರಿಗೇಷನ್ ನ ಯೂಸ್ ಮಾಡ್ಕೊಂತಾರೆ. ಕೆಲವೊಬ್ಬರು ರೈನ್ ಟ್ಯೂಬ್ ಅಲ್ಲೂ ಬೆಳೀತಾ ಇದ್ದಾರೆ ಸ್ನೇಹಿತರೆ. ಇನ್ನು ಸ್ಪ್ರಿಂಕ್ಲರ್ ವಿಚಾರಕ್ಕೆ ಬಂದಾಗ ಮುಖ್ಯವಾಗಿ ಜೈನು ಮತ್ತೆ ನೆಟಾಫಿಮ್ ಮೈಕ್ರೋ ಸ್ಪ್ರಿಂಕ್ಲರ್ ನ ಯೂಸ್ ಮಾಡ್ತಾರೆ ಕ್ಯಾರೆಟ್ ಬೆಳೆಗೆ. ಆ ನೋಡ್ತಿರ್ಬೋದು, ಇದೆಲ್ಲ ಬಂದು ಜೈನ್ ಸ್ಪ್ರಿಂಕ್ಲರ್ ಸ್ನೇಹಿತರೆ. ಈ ರೀತಿ ಪೈಪ್ ಇರೋದು ಒಂದ್ ಸೆಟ್ ಬಂದು ಒಂದು ಇಪ್ಪತ್ತೇಳರಿಂದ ಮೂವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಒಂದು ಜೈ ಜೈನ್ ಸ್ಪ್ರಿಂಕ್ಲರ್ ಆ ಸೆಟ್ ಪೂರ್ತಿ ಪ್ಲೈನ್ ಪೈಪ್ ಬಿಟ್ಟು. ಇನ್ನು ಒಟ್ಟಾರೆ ನೀವು ಒಂದ್ ಎಕರೆಗೆ ಮಾಡ್ಬೇಕಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರದವರೆಗೂ ಖರ್ಚು ಬರುತ್ತೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ಕೋಬೇಕಂತ ಹೇಳಿದ್ರೆ. ಈ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೊಂಡು ಏಳು ಅಡಿಗೆ ಒಂದೊಂದು ಲೈನ್ ಹಾಕೊಂಡಿರ್ತಾರೆ. ಸ್ಪ್ರಿಂಕ್ಲರ್ ಇಂದ ಸ್ಪ್ರಿಂಕ್ಲರ್ಗೆ ಎಂಟಡಿ ಉದ್ದ ಆ, ಇರ್ತದೆ ಸ್ನೇಹಿತರೆ. ಇದಾಗಿತ್ತು ಕ್ಯಾರೆಟ್ ಚೆಲ್ಲೋದು ಯಾವ ರೀತಿ ಅನ್ನೋ ಒಂದು ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.